ಹಾಯ್ ಫ್ರೆಂಡ್ಸ್, ಇವತ್ತು ವಾಂಗೀಬಾತ್ ಮಾಡುವ ವಿಧಾನ ನೋಡೋಣ. ವಾಂಗೀಬಾತ್ ಮೈಸೂರು ಬದನೆಕಾಯಿ ತೊಗೊಂಡಿದ್ದೀನಿ 3, ಮತ್ತು ಅವರೆಕಾಳು ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ, 2 ಪಲಾವ್ ಎಳೆ, ಚಕ್ಕೆ, ಲವಂಗ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ವಾಂಗೀಬಾತ್ ಪೌಡ್ರು, ಸ್ವಲ್ಪ ಹುಳಿ, ಹುಣಸೆಹಣ್ಣಿಂದು. ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಮೊದಲು ಗ್ಯಾಸ್ ಹಚ್ತೀನಿ. ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ನಾನು. ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ ಹಾಕಿದ್ರೆ. ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು, ಸ್ವಲ್ಪ ಕರಿಬೇವು, ಒಂದೆರಡು ಒಣಮೆಣಸಿನ್ಕಾಯಿ, ಪಲಾವ್ ಎಲೆ, ಶುಂಠಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಅವರೆಕಾಳು ಹಾಕ್ತಾಯಿದ್ದೀನಿ. 5 to 10 minutes ಬಂದಿದೆ. ಇದು ಬೆಂದಮೇಲೆ ಇವಾಗ ವಾಂಗೀಬಾತ್ ಬದನೆಕಾಯಿ ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ ಬೆನ್ನಬೇಕು. ಇವಾಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು 10 ನಿಮಿಷ ಬೆಂದಬೇಕು. ಬೇಗ ಬೇಯಲಿಕ್ಕೆ ಉಪ್ಪು, ಅರಿಶಿನ ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ಎಷ್ಟು ಬೇಕಷ್ಟು.
ಬೆಂದರೆ ಸಾಕು. ಇದಕ್ಕೆ ಸ್ವಲ್ಪ ಹುಳಿ ಹಿಂಡ್ತಾ ಇದ್ದೀನಿ ನಾನು, ಹುಣಸೆ ಹುಳಿ. ಟೊಮೊಟೊ ಹಾಕಿದ್ವೆಲ್ಲ, ಜಾಸ್ತಿ ಹಾಕೋದೇನು ಅವಶ್ಯಕತೆ ಇಲ್ಲ. ಇದು ಸ್ವಲ್ಪ ಬೆಂದಮೇಲೆ ಖಾರ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನು. ನಿಮ್ಗೆ ಖಾರ ಎಷ್ಟು ಬೇಕಷ್ಟು. ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ವಾಂಗೀಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇದಿಷ್ಟೇ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕಿ ಕಲಸಿದ್ರು ಚೆನ್ನಾಗಿರುತ್ತೆ ಇದಿಷ್ಟು. ನಾನು ಇದಕ್ಕೆ ಅಕ್ಕಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅಕ್ಕಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಒಂದು 5 ನಿಮಿಷ. ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದೊಂದು 5 ನಿಮಿಷ ಫ್ರೈ ಆದರೆ ಉದುರುದುರಾಗಿ ಬರುತ್ತೆ. ಮಸಾಲೆ ಎಲ್ಲ ಹಿಡಿಯುತ್ತೆ ಇದಕ್ಕೆ, ಅಕ್ಕಿಗೆ. ಇಷ್ಟು ಫ್ರೈ ಆಗಬೇಕಿದು. ಮಸಾಲೆ ಎಲ್ಲ ಹಿಡ್ಕೊಂಡಿದೆ ಚೆನ್ನಾಗಿ. ಇವಾಗ ನೀರು ಹಾಕ್ತಾಯಿದ್ದೀನಿ ನಾನು. 1.5 ಗ್ಲಾಸಿಗೆ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಬೇಗ ಹಾಕ್ಬೇಕಂತೇಳಿ ಬಿಸಿನೀರು ಹಾಕ್ತಾಯಿದ್ದೀನಿ ನಾನು. ಇವಾಗ ಕೊತ್ತಂಬರಿ ಹಾಕಿ 2 ವಿಸಿಲ್ ಬಂದರೆ ಸಾಕು, ಇದು ಬೆಂದಿರುತ್ತೆ ಚೆನ್ನಾಗಿ, ನಾವು ಬಿಸಿನೀರು ಹಾಕಿರೋದ್ರಿಂದ. ಇವಾಗ ಯಾವ ಥರ ಬೆಂದಿದೆ ನೋಡೋಣ. 2 ವಿಸಿಲ್ ಆದಮೇಲೆ ನೋಡ್ರಿ, ಈ ಥರ ಆಗಿರಬೇಕು. ಇಷ್ಟು ಉದುರು ಉದುರಾಗಿರಬೇಕು.
ರಾಯ್ತ ಜೊತೆಗೆ ವಾಂಗೀಬಾತ್ ರೆಡಿಯಾಗಿದೆ. ಟೇಸ್ಟ್.